ಭೂಮಿಯ ಎರಡು ಪುರಾತನ ನಾಗರಿಕತೆಗಳು, ಭಾರತ ಮತ್ತು ಚೀನಾ, ಒಟ್ಟಿಗೆ ಶಾಂತಿಯ ದಾರಿಯಲ್ಲಿ ನಡೆಯುವ ಕನಸು ಕಂಡವು. ಆದರೆ 1962ರ ಚಳಿ ತುಂಬಿದ ಹಿಮಾಲಯ ಪರ್ವತಗಳಲ್ಲಿ ಸ್ನೇಹವು ದ್ರೋಹಕ್ಕೆ ರೂಪಾಂತರಗೊಂಡಿತು. ಕೇವಲ ಒಂದು ತಿಂಗಳಲ್ಲಿ ಆ ಕನಸು ಚೂರು ಚೂರಾಗಿ ಬಿತ್ತು. ಅನೇಕ ಯೋಧರು ಅಸಾಧ್ಯ ಪರಿಸ್ಥಿತಿಗಳಲ್ಲಿ ತಾವುಳ್ಳ ಪ್ರಾಣವನ್ನೇ ತ್ಯಾಗ ಮಾಡಿ ತಾಯ್ನಾಡಿಗಾಗಿ ಹೋರಾಡಿದರು. ಇದು ಯುದ್ಧದ ಕಥೆಯಷ್ಟೇ ಅಲ್ಲ, ಇದು ವಿಶ್ವಾಸಭಂಗದ, ಶೌರ್ಯ ಮತ್ತು ಬಾಳಿನಲ್ಲಿ ಬರೆದ ಪಾಠಗಳ ಕಥೆ. ನಾವು ಈಗ ಹಿಂದಿನ ಕಾಲಕ್ಕೆ ಹಿಂದಿರುಗೋಣ. 1962ರ ಭಾರತ ಚೀನಾ ಯುದ್ಧದ ಅಜ್ಞಾತ ತತ್ವಗಳನ್ನು ತಿಳಿಯೋಣ. 1950ರ ದಶಕದಲ್ಲಿ ವಿಶ್ವದಲ್ಲಿ ಹೊಸತಾಗಿ ಸ್ವಾತಂತ್ರ್ಯ ಪಡೆದ ರಾಷ್ಟ್ರಗಳಾಗಿ ಭಾರತ ಮತ್ತು ಚೀನಾ ಪರಸ್ಪರ ಸ್ನೇಹಭಾವದಿಂದ ತುಂಬಿಕೊಂಡಿದ್ದವು. ಹಿಂದಿ ಚೀನಿ ಭೈ ಭೈ ಎಂಬ ಘೋಷಣೆ ಜನರ ಹೃದಯಗಳನ್ನು ಸ್ಪರ್ಶಿಸಿತ್ತು. ಆದರೆ ಆ ಸ್ನೇಹದ ಆವರಣದ ಒಳಗಡೆ ಬಿರುಕುಗಳು ಹುಟ್ಟತೊಡಗಿದ್ದವು. 1950, ಚೀನಾ ಟಿಬೆಟ್ನ ಮೇಲೆ ಆಕ್ರಮಣ ಮಾಡಿತು. 1959ರಲ್ಲಿ ಟಿಬೆಟ್ ದಲೈ ಲಾಮಾ ಭಾರತದ ಆಶ್ರಯಕ್ಕೆ ಬಂದರು. ಚೀನಾ ಇದನ್ನು ಭಾರತೀಯ ದ್ರೋಹವೆಂದು ವೀಕ್ಷಿಸಿತು. ಹಿಮಾಲಯದ ಗಡಿ 3400 ಕಿಮಿಗಳಷ್ಟು ಉದ್ದ, ಸ್ಪಷ್ಟವಾಗಿ ಗುರುತಿಸಲಾಗಿರಲಿಲ್ಲ. ಪಶ್ಚಿಮದಲ್ಲಿ ಅಕ್ಸೈ ಚಿನ್ ಪ್ರದೇಶದ ಮೇಲೆ ಚೀನಾ ಹಕ್ಕು ಹೇಳಿತು. ಪೂರ್ವದಲ್ಲಿ ಎನ್ಇಎಫ್ಎ, ಈಗಿನ ಅರುಣಾಚಲ ಪ್ರದೇಶ, ಭೂಮಿಯ ಬಗ್ಗೆ ವಿವಾದ. ಎರಡೂ ರಾಷ್ಟ್ರಗಳು ತಮ್ಮ ಹಕ್ಕನ್ನು ನ್ಯಾಯಯುತವೆಂದು ನಂಬಿದವು. ಆದರೆ ತಯಾರಿ ಮಾತ್ರ ವಿಭಿನ್ನವಾಗಿತ್ತು. ಯುದ್ಧದ ಮುನ್ನೋಟ. ಭಾರತ ಸ್ನೇಹವನ್ನು ನಂಬುತ್ತಿದ್ದರೆ ಚೀನಾ ಯುದ್ಧದ ತಯಾರಿಯನ್ನು ಮಾಡುತ್ತಿದ್ದಿತು. ಅಕ್ಸೈ ಚಿನ್ ರಸ್ತೆಯ ನಿರ್ಮಾಣ. ಚೀನಾ ಭಾರತಕ್ಕೆ ತಿಳಿಯದಂತೆ ಅಕ್ಸೈ ಚಿನ್ ಪ್ರದೇಶದ ಮಧ್ಯದಿಂದ ರಸ್ತೆ ನಿರ್ಮಿಸಿತು. Forward policy. 1961ರಲ್ಲಿ ನೆಹರು ಗಡಿಯ ಹತ್ತಿರ ಭಾರತೀಯ ಸೇನಾ ಕ್ಯಾಂಪ್ಗಳನ್ನು ಸ್ಥಾಪಿಸಲು ಆದೇಶಿಸಿದರು. ಆದರೆ ಭಾರತೀಯ ಸೇನೆ ಹಿತ್ತಲಿನಂತೆ ಚಾಚಿಕೊಳ್ಳಲಾಗಿತ್ತು. ಅನುದಾನ ತೀರಾ ಕಡಿಮೆ, ಹಿಮ ಪ್ರದೇಶಕ್ಕೆ ತಕ್ಕ ಬಟ್ಟೆ ಇಲ್ಲ, ಹಳೆಯ ಶಸ್ತ್ರಾಸ್ತ್ರಗಳು. ಚೀನಾ ಸಂಪೂರ್ಣ ಯುದ್ಧಕ್ಕೆ ಸಜ್ಜಾಗಿತ್ತು. ಯುದ್ಧ ಅಟಳವಾಗಿತ್ತು, ಕೇವಲ ಸಮಯದ ಪ್ರಶ್ನೆ ಮಾತ್ರ. ಯುದ್ಧ ಪ್ರಾರಂಭ. 1962 ಅಕ್ಟೋಬರ್ 20ರ ಬೆಳ್ಳಿಕಾಲ ಚೀನಾ ಬಿಕ್ಕಟ್ಟಿನಂತಹ ದಾಳಿ ನಡೆಸಿತು. ಲಡಾಖ್ನಲ್ಲಿ ಚೀನಾದ ಯೋಧರು ಭಾರತೀಯ ಕ್ಯಾಂಪುಗಳನ್ನು ಮುಚ್ಚಿದರು. ಎನ್ಎಫ್ಎದಲ್ಲಿ ಚೀನಾ ಸೈನ್ಯ ಬೆಟ್ಟಗಳನ್ನು ದಾಟಿ ತೀವ್ರ ದಾಳಿ ನಡೆಸಿತು. ಭಾರತೀಯ ಯೋಧರು ತಮ್ಮ ಅತ್ಯಂತ ಕಡಿಮೆ ಸಂಪತ್ತುಗಳೊಂದಿಗೆ ಶಕ್ತಿವಂತವಾಗಿ ಹೋರಾಟ ನಡೆಸಿದರು. ಹಿಮಪರ್ವತಗಳಲ್ಲಿ 15,000 ಅಡಿ ಎತ್ತರದಲ್ಲಿ ಹಿಮಯುದ್ಧ ನಡೆಯಿತು. ಒಂದು ಭಾರತೀಯ ಯೋಧನಿಗೆ 10 ಚೀನಾದ ಯೋಧರ ವಿರುದ್ಧ ಹೋರಾಡುವ ಸ್ಥಿತಿ. ಪ್ರಮುಖ ಯುದ್ಧಗಳು ಮತ್ತು ನಷ್ಟಗಳು. ಸಂಖ್ಯೆಗೆ ಮತ್ತು ಶಕ್ತಿಗೆ ಪರಾಜಿತರಾದರೂ ಭಾರತೀಯ ಯೋಧರ ಧೈರ್ಯ ಮಾತ್ರ ಅಜೇಯವಾಗಿತ್ತು. ರೆಜಾಂಗ್ ಲಾ ಯುದ್ಧ. ಮೇಜರ್ ಶೈತಾನ್ ಸಿಂಗ್ ನೇತೃತ್ವದಲ್ಲಿ 120 ಯೋಧರು 1000ಕ್ಕಿಂತ ಹೆಚ್ಚು ಚೀನಾದ ಸೈನಿಕರ ವಿರುದ್ಧ ಹೋರಾಟ.
ಪರಾಕಾಷ್ಠೆದ ಹೋರಾಟ, ಸಾವಿನವರೆಗೆ ಹೋರಾಟ. ಮೇಜರ್ ಶೈತಾನ್ ಸಿಂಗ್ ಅವರಿಗೆ ಪರಮವೀರ ಚಕ್ರ ಪ್ರದಾನಿಸಲಾಯಿತು. ಇತರೆಡೆ, ತವಾಂಗ್, ವಾಲೋಂಗ್ ಮುಂತಾದ ಪ್ರಮುಖ ಪ್ರದೇಶಗಳು ಚೀನಾದ ಕೈಗೆ ಸರಿದವು. ಭಾರತದಲ್ಲಿ ಭಯ ಮತ್ತು ಆತಂಕ ಮನೆಮಾಡಿತ್ತು. ನೆಹರು ಜನರಿಗೆ ಕಣ್ಣೀರಿನಿಂದ ಭಾಷಣ ಮಾಡಿದರು. ಅಸ್ಸಾಂದ ಜನತೆಗೆ ನನ್ನ ಹೃದಯದಲ್ಲಿ ವಿಷಾದವಿದೆ. ಚೀನಾದ ಒಪ್ಪಂದ. ಅದೃಷ್ಟವಶಾತ್, 1962ರ ನವೆಂಬರ್ 21ರಂದು ಚೀನಾ ಏಕಪಕ್ಷೀಯವಾಗಿ ಯುದ್ಧ ವಿರಾಮ ಘೋಷಿಸಿತು. ಚೀನಾ ಎನ್ಇಎಫ್ಎ ಪ್ರದೇಶದಿಂದ ಹಿಂತಿರುಗಿತು. ಆದರೆ ಅಕ್ಸೈ ಚಿನ್ ಮೇಲೆ ತಮ್ಮ ಹಿಡಿಕೆಯನ್ನು ಬಿಟ್ಟಿರಲಿಲ್ಲ. ಯುದ್ಧ ಬಿಟ್ಟು ಹೋದ ಹಾನಿ ಗಹನವಾಗಿತ್ತು. ಆದರೆ ದೇಶವು ಪುನಃ ಎದ್ದು ನಿಲ್ಲಲು ಪ್ರಾರಂಭಿಸಿತು. ಪರಿಣಾಮ ಮತ್ತು ಪಾಠಗಳು. 1962ರ ಯುದ್ಧ ಭಾರತವನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ಸೇನೆಯ ಪುನರ್ ನಿರ್ಮಾಣ, ಗುಪ್ತಚರ ಸಂಸ್ಥೆಗಳ ಬಲವರ್ಧನೆ, ಗಡಿ ಪ್ರದೇಶದಲ್ಲಿ ರಸ್ತೆಗಳ ನಿರ್ಮಾಣ. ಭಾರತ ಕಲಿತ ಪಾಠ: ಸ್ನೇಹದ ಮಾತುಗಳು ಮಾತ್ರ ಸಾಕಾಗುವುದಿಲ್ಲ, ಶಕ್ತಿ ಬೇಕು. ನಾವು 1962ರ ಯುದ್ಧವನ್ನು ಸ್ಮರಿಸಬೇಕಾದುದು ಸೋಲಿಗಾಗಿ ಅಲ್ಲ, ಆದರೆ ಧೈರ್ಯಕ್ಕಾಗಿ. ಯೋಧರ ಶೌರ್ಯವನ್ನು ನೆನಪಿಸಿಕೊಂಡಾಗ ಮಾತ್ರ ನಾವು ಭವಿಷ್ಯವನ್ನು ಉತ್ತಮವಾಗಿ ಕಟ್ಟಬಹುದು. ನಮ್ಮ ಇತಿಹಾಸವನ್ನು ಮರೆಯದ ದೇಶವೇ ತನ್ನ ಭವಿಷ್ಯವನ್ನು ಉಜ್ವಲವಾಗಿ ರೂಪಿಸಬಲ್ಲದು.